ಬನ್ನಿ, ಮುಂದೆ ಬನ್ನಿ.
ಮಕ್ಕಳು ಕೊಡಿ.
ಜೈ ಭುವನೇಶ್ವರಿ ಮಾತಾ ಕಿ, ಕನ್ನಡ ಮಾತಾ ಕಿ ಜೈ, ಭುವನೇಶ್ವರಿ ಮಾತಾ ಕಿ.
ಕನ್ನಡ ಸ್ನೇಹ ಬಳಗ ಅವರು ಎಲ್ಲ ಯುವಕರು ಸೇರ್ಕೊಂಡು ಇವತ್ತು 67ನೇ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದಾರೆ. ಬಹಳ ಹೆಮ್ಮೆಯ ವಿಷಯ. ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಟಿ.ಆರ್. ನಟರಾಜ್ ಜೋಯಿಸ್ ಅವರು ಬಂದಿದ್ದೀನಿ. ಬಹಳ ಇವತ್ತಿನ ಕಾಲಘಟ್ಟದಲ್ಲಿ ನಮಗೆ ಅನೇಕ ಮಹನೀಯರುಗಳು ಈ ರಾಜ್ಯಕ್ಕಾಗಿ ತಮ್ಮ ಜೀವನ ಸವಿಸಿ ನಮಗೆ ಒಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟಿದ್ದಾರೆ. ನಾವು ಸುಭಿಕ್ಷವಾಗಿದ್ದೇವೆ, ಸಂತೋಷವಾಗಿದ್ದೇವೆ. ತಾಯಿ ಭುವನೇಶ್ವರಿ ನಮ್ಮನ್ನು ಎಲ್ಲ ರೀತಿಯಲ್ಲೂ ಒಳ್ಳೆ ಸಂಪದ್ಭರಿತವಾಗಿ ಇಟ್ಟಿದ್ದಾಳೆ. ಯಾವುದೇ ರೋಗ ರುಜಿನಗಳಿಲ್ದಲೆ, ಯಾವುದೇ ಇದಿಲ್ದಲೆ ಕಾಪಾಡ್ಕೊಂಡು ಹೋಗ್ತಾ ಇದ್ದಾಳೆ. ಅದಕ್ಕೆ ಕಾರಣ ನಮ್ಮ ಸಮಾಜದಲ್ಲಿ ನಡೀತಕ್ಕಂಥ ನಿತ್ಯ ಸಮಾಜ ಸೇವೆ ಮತ್ತು ನಮ್ಮ ಒಂದು ಸಂಸ್ಕಾರಯುತವಾದ ಸಮಾಜದ ನಡವಳಿಕೆ. ಹಾಗಾಗಿ ಇವತ್ತಿನ ದಿನ ಆ ಯುವಕರು ಎಷ್ಟು ಜಾಗೃತರಾಗಿದ್ದಾರೆ ಅಂದರೆ, ಎಲ್ಲ ಕಡೆನೂ ನಾವು ಯಾವುದೇ ಕಾರಣಕ್ಕೂ ಸ್ವಾರ್ಥ ಬಿಟ್ಟು ನಿಸ್ವಾರ್ಥದಿಂದ ಒಂದು ಯಾವುದೇ ಒಂದು ಸಹಾಯ ಮಾಡಬೇಕಾದ್ರೂ ನಿಸ್ವಾರ್ಥದಿಂದ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ತೊಟ್ಟು ನಾವು ಕನ್ನಡದ ಕೆಲಸ, ಕನ್ನಡ ಕರ್ನಾಟಕ ರಾಜ್ಯದ ಕೆಲಸವನ್ನು ಮಾಡಿಕೊಂಡು ಯುವಕರು ಅವಿರತವಾಗಿ ದುಡಿತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಇವತ್ತಿನ ಕಾರ್ಯಕ್ರಮ. ನಮ್ಮ ಯೋಗೀಶ್ ಯಾದವ್ ಅವರು ಮತ್ತು ಸಂಗಡಿಗರೆಲ್ಲರೂ ಸೇರಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನನ್ನ ಅಭಿನಂದನೆ ತಿಳಿಸ್ತಾ, ಪುಟ್ಟ ಪುಟ್ಟ ಮಕ್ಕಳಿಗೆ ಇದ್ದಿದ್ರಲ್ಲೇ ನಾವು ತೃಪ್ತಿ ಕಾಣೋದು ಮಾಡಿದ್ದೆಲ್ಲ ನಾವೇ ತಿನ್ನಲ್ಲ. ಏನೇ ಅಡುಗೆ ಮಾಡಿದ್ರು ನಮ್ಮ ಮನೇಲಿ ನಾವೇ ಸಾಮಾನು ತರ್ತೀವಿ, ಅಡುಗೆ ಮಾಡುವಂತ ನಮ್ಮ ಮನೆಯವ್ರಿಗೆ ಹೇಳ್ತೀವಿ, ಅವ್ರು ಅಡುಗೆ ಮಾಡಿರ್ತಾರೆ. ಅಷ್ಟನ್ನು ನಾವು ತಿನ್ನೋಕ್ಕಾಗಲ್ಲ. ಅದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ತಿಂತೀವಿ. ಆ ಮಿಕ್ಕಿದ್ದನ್ನು, ಆ ಉಳಿದಿದ್ದನ್ನು ಮನೆಯವರೆಲ್ಲ ತಿನ್ನಲಿ, ಮನೆ ಯಜಮಾನ ತಿಂತಾರೆ. ಹಾಗಾಗಿ ನಾವೊಂದು ಅಗಳಾದ್ರೂ ನಾವು ಸಂತೋಷದಿಂದ ಹೊರಗಡೆ ಸಮಾಜಕ್ಕೆ ಕೊಡ್ತಿದ್ದೀವಿ. ಅದೇ ನಮ್ಮನ್ನು ಕಾಪಾಡ್ತಿರೋದು, ನಮ್ಮ ಶ್ರೇಯೋಭಿವೃದ್ಧಿಗೆ ಕಾರಣವಾಗಿರೋದು, ನಮ್ಮ ಒಂದು ಆರೋಗ್ಯಕ್ಕೆ ಕಾರಣವಾಗಿರೋದು. ನಾವು ನಿತ್ಯ ಕನ್ನಡ ತಾಯಿನ ಆಶ್ರಯಿಸ್ಕೊಂಡು ರಾಜ್ಯದಲ್ಲಿ ಸುಭಿಕ್ಷ ವಾತಾವರಣ ಪಡ್ಕೊಂಡು ಯಾವುದೇ ಒಂದು ಘರ್ಷಣೆಗಳು ಅವಕಾಶ ಇಲ್ದಲೇ ರಾಜ್ಯ ಸುಭಿಕ್ಷವಾಗಿ ನಾವು ನೋಡ್ಕೊಳ್ಳೋಣ. ಯುವಕರು, ನಿಮಗೆ ಬಹಳ ಜವಾಬ್ದಾರಿ ಇದೆ, ಮುಂದಿನ ಜವಾಬ್ದಾರಿ ಬಹಳ ಇದೆ. ಎಲ್ಲ ಕಡೆಯಿಂದನೂ ಶತ್ರುಗಳು ಕಾಯ್ತಾರೆ, ಪ್ರತಿಯೊಂದು ರೀತಿಯಲ್ಲೂ ಕಾಯ್ತಾರೆ ಶತ್ರುಗಳು. ಅದನ್ನು ಯಾವ ರೀತಿಲಿ ಯಾವ ಟೈಮಲ್ಲಿ ಬಗ್ಗು ಬಡಿಬೇಕು ಅನ್ನೋದನ್ನು ನಾವು ಬಹಳ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು. ಹಾಗಾಗಿ ಯುವಕರು ಯಾವುದೇ ಥರವಾದ ಕನ್ನಡ ಕೆಲಸವಾಗಲಿ, ಸಾಮಾಜಿಕ ಕೆಲಸವಾಗಲಿ ನಮ್ಮ ಎಲ್ಲ ರೀತಿಯ ಸಹಕಾರ ಇರುತ್ತೆ ಅಂತ ನಾನು ಈ ಟೈಮಲ್ಲಿ ಕೇಳ್ಕೊಳ್ತಾ, ತಾಯಿ ಭುವನೇಶ್ವರಿಗೆ ಮತ್ತು ಕನ್ನಡ ಸೇನೆಯ ಎಲ್ಲ ನಮ್ಮ ಯೋಗೀಶ್ ಯಾದವ್ ಅವರ ಎಲ್ಲ ಸಹಪಾಠಿಗಳಿಗೆ, ಯುವಕರ ಗುಂಪಿಗೆ ಮತ್ತೊಮ್ಮೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಎಚ್.ವಿ. ಭಾಸ್ಕರ್ ಅಂತೇಳಿ, ಕೆಆರ್ ಬ್ಯಾಂಕ್ನ ನಿರ್ದೇಶಕರು, ಮಾಜಿ ಉಪಾಧ್ಯಕ್ಷರು. ಬಸವೇಶ್ವರ ರಸ್ತೆ 12ನೇ ಕ್ರಾಸ್ನಲ್ಲಿ ಹಲವಾರು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾನೆ ನನ್ನ ಆತ್ಮೀಯ ಗೆಳೆಯ ಯೋಗೀಶ್ ಯಾದವ್ ಅವರು ಮತ್ತು ಮಹಾದೇವು ಅವರ ಸಂಗಡಿಗರು. ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಸ್ನೇಹ ಬಳಗಗಳು ಅತ್ಯಮೂಲ್ಯವಾಗಿ ಬೇಕಾಗಿರ್ತದೆ. ಅದರಲ್ಲಿ ಯೋಗೇಶು ತುಂಬ ಯೋಗ್ಯವಾಗಿ ಬಡ ಮಕ್ಕಳಿಗೆ ಪಠ್ಯಪುಸ್ತಕ ವಿತರಣೆ ಆಗಿರ್ಬೋದು, ಬಡ ಆಟೋ ಡ್ರೈವರ್ಗೆ ಒಂದು ಸಮವಸ್ತ್ರ ವಿತರಣೆ ಮಾಡಬಹುದು, ಪಠ್ಯಪುಸ್ತಕ ಕೊಡುವಂಥ ವಿಷಯದಲ್ಲಿ ಅವನು ಮುಂಚೂಣಿಯಲ್ಲಿದ್ದಾನೆ. ಯಾಕೆಂದರೆ ನೋಡಿ, ಹೊಟ್ಟೆ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಆದರೆ ವಿದ್ಯಾಭ್ಯಾಸ ಮಾಡಿಸೋದಿದೆಯಲ್ಲ, ಇವತ್ತು ವಿದ್ಯಾಭ್ಯಾಸ ಕಮರ್ಷಿಯಲ್ ಆಗಿ ಹೋಗಿದೆ. ಆ ಕಮರ್ಷಿಯಲ್ದಿಂದಲೂ ಆ ಬಡ ಮಕ್ಕಳಿಗೆ ಒಂದು ಪುಸ್ತಕ ತಗೊಳ್ಳೋಕ್ಕೂ ಕಷ್ಟ. ಈ ಕರೋನಾ ಬಂದಿಂದ ನಾವು ಹೆಚ್ಚೇ ಇಲ್ಲ, ಆಗಲೇ ಮತ್ತೆ ಕರೋನಾ ಅಂತ ಇದ್ದಾರೆ. ಜೀವನ ನಡೆಸೋಕ್ಕೆ ಕಷ್ಟವಾದಂಥ ಕಾಲದಲ್ಲೂ ಅವನು ಹಠ ಬಿಡದೆ ಮಕ್ಕಳಿಗೆ ಪಠ್ಯಪುಸ್ತಕ ಮತ್ತು ಬ್ಯಾಗು, ಸಮವಸ್ತ್ರ ವಿತರಣೆ ಮಾಡೋದಿದೆಯಲ್ಲ, ಅದು ತುಂಬ ಶ್ಲಾಘನೀಯ ವಿಷಯ. ಯಾಕೆಂದರೆ ರಾಜ್ಯೋತ್ಸವ ಮಾಡ್ತಾರೆ, ಆಡಂಬರದ ಆರ್ಕೆಸ್ಟ್ರಾ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಮೋಜು ಮಸ್ತಿ ಮಾಡ್ತಾರೆ. ನಮ್ಮ ಯೋಗೇಶ್ ಯಾದವ್ ಅವರು ಮಕ್ಕಳ ಅರಿವು ಮೂಡಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಬರ್ತಾರೆ. ತಾಯಿ ಚಾಮುಂಡೇಶ್ವರಿ ಅವನಿಗೆ ಆಯುಸ್ಸು, ಆರೋಗ್ಯ, ಅಭಿವೃದ್ಧಿ ಕೊಡಲಿ, ಅವರ ಸಂಘಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಲು ಶಕ್ತಿ ಕೊಡಲಿ ಅಂತ ಆ ತಾಯಿ ಚಾಮುಂಡೇಶ್ವರಿ ಬೇಡ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಭುವನೇಶ್ವರಿ. ನನ್ನ ಹೆಸರು ಚಂದ್ರಿಕಾ ಅಂತ ಹೇಳಿ, ಮಹಿಳಾ ಘಟಕದ ಒಬ್ಬಳ ಅಧ್ಯಕ್ಷಳಾಗಿದ್ದೇನೆ. ಈ ದಿನ ಕನ್ನಡ ಸ್ನೇಹ ಬಳಗದ ಬಳಗದವರು 67ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಅದು ತುಂಬ ಹೆಮ್ಮೆಯ ವಿಚಾರ. ಅದರ ಜೊತೆಗೆ ಬಡ ಮಕ್ಕಳಿಗೆ ಒಂದು ಸ್ಕೂಲ್ ಬ್ಯಾಗ್ ಹಾಗೂ ಪುಸ್ತಕಗಳನ್ನು ವಿತರಿಸೋದು, ಖಾಕಿ ಶರ್ಟ್ಗಳನ್ನು ವಿತರಿಸೋದ್ರ ಮುಖಾಂತರ ಅವರ ಒಂದು ಸಮಾಜ ಸೇವೆಯನ್ನು ನಮ್ಮ ಸಮಾಜಕ್ಕೆ ಎತ್ತಿ ತೋರಿಸ್ತಾ ಇದ್ದಾರೆ. ಇದೇ ರೀತಿ ಹೆಚ್ಚಿನ ಒಂದು ಸಮಾಜ ಸೇವೆ ಅವರಿಂದ ನಡೀಲಿ ಅಂತ ಹೇಳಿ ಕೇಳ್ಕೊಂತ, ತಾಯಿ ಚಾಮುಂಡೇಶ್ವರಿ ಅವರೆಲ್ಲರಿಗೂ ಒಂದು ಒಳ್ಳೇದು ಮಾಡಲಿ, ಯಶಸ್ಸನ್ನು ಸದಾಕಾಲ ನೀಡಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡ ಸ್ನೇಹ ಬಳಗ ಯೋಗೇಶ್ ಯಾದವ್ ಅಂತೇಳಿ ನಾನು 10 ವರ್ಷದಿಂದ ನಮ್ಮ ಕನ್ನಡ ಸ್ನೇಹ ಬಳಗದಿಂದ ಕಾರ್ಯಕ್ರಮ ಜೋಡಿಸ್ಕೊ ಬರ್ತಾ ಇದ್ದೀವಿ. ನಮಗೆ ಇಡೀ ನಮ್ಮ ಮೂಲದ ನಿವಾಸಿಗಳು, ಯಜಮಾನ್ರುಗಳು ತುಂಬ ಸಹಕಾರ ಕೊಡ್ತಾರೆ. ವಿಶೇಷವಾಗಿ ಈ ದಿನ ನಮ್ಮ ಗುರುಗಳು ಜೋಯಿಸ್ ಗುರುಗಳು ಬಂದಿದ್ದಾರೆ. ಅದ್ರ ಜೊತೆಗೆ ನಮ್ಮ ಅಣ್ಣ ಆದ ಸತ್ಯಣ್ಣವ್ರು ಬಂದಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಅದ್ರ ಜೊತೆ ನಮ್ಮ ಗದಾ ಅಣ್ಣವ್ರು ಬಂದಿದ್ದಾರೆ. ಅದ್ರ ಜೊತೆಗೆ ನಮ್ಮ ಚಂದ್ರಿಕಲಾ ಅಕ್ಕ ಬಂದವ್ರೆ, ನಮ್ಮ ಸೋಮಣ್ಣವ್ರು ಬಂದವ್ರೆ, ನಮ್ಮ ಬಾಬಣ್ಣವ್ರು ಬಂದಿದ್ದಾರೆ. ಆಮೇಲೆ ನಮ್ಮ ಭಾಸ್ಕರಣ್ಣವರು. ತುಂಬ ನಾವೇನೇ ಕೆಲಸ ಮಾಡಿದ್ರು ಅವ್ರಿಗೆ ಒಂದು ವಿಷಯ ಹೇಳ್ತೀವಿ, ಏನಾರು ಕಾರ್ಯಕ್ರಮ ಮಾಡಬೇಕು ಅಂದಾಗ ಆಗ ನಮಗೆ ಎಲ್ಲದಕ್ಕೂ ಸ್ಪಂದಿಸ್ತಾರೆ. ನನಗೆ ಒಂದು 10 ಹೋದ ವರ್ಷ ನಾವು ಉಚಿತ ಕಣ್ಣಿನ ತಪಾಸಣೆ ಮಾಡಿಸಿದ್ದು, ಆಮೇಲೆ ಕಣ್ಣಿನ ಡೊನೇಟ್ ಮಾಡಿಸಿದ್ದು ಲಾಸ್ಟು ವರ್ಷದಲ್ಲಿ. ಎಲ್ಲ ಹಿಂಗೆ ಒಂದು ಇದು 10ನೇ ವರ್ಷದ ಕಾರ್ಯಕ್ರಮ.